ಏನಣ್ಣ ಇವು ಎಂತ ಇಡ್ಲಿ?
ಚಿಬ್ಲಿ ಇಡ್ಲಿ.
ಚಿಪ್ಲಿ ಇಡ್ಲಿ. ನಮ್ಮ ಮನೆಗೆ ಇವತ್ತು ಸ್ಪೆಷಲ್ ಚಿಪ್ಲಿ ಇಡ್ಲಿ. ಸ್ಪಾನ್ಸರ್ಸ್ ಅಣ್ಣ ಅವ್ರಿಲ್ಲ, ಅಣ್ಣನೇ.
ಏನಿಲ್ಲ, ಕೊಟ್ಟೆ ಕಡೆ ನನಗೆ ಭಾರಿ ಇಷ್ಟ ಅದು.
ಇಲ್ಲ ಕಣಂಡ್ರಿ, ನಾವು ಉಡುಪಿಗೆ ಹರ್ಸತಿ ಹೋಗ್ತೀವಿ, ನಾವು ಒಂದ್ಸತಿನೂ ತಿನ್ಲಿಲ್ಲ.
ನಮಗೆ ಹೋಗಿದ್ರೆ
ನಿಮ್ಮ ಬಾಡಿ ಏನಾದರೂ ಹೀಟ್ ಆಗಿತ್ತು ಅಂದರೆ, ಹೆವಿ ಅಂದರೆ.
ಹಿಂಗಂದು ಹಿಂಗೆ ಹಾಕಕ್ಕರೆ ಸೋರ್ ಬಿಡ್ತದೆ.
ಖಾಲಿ ಆಗಿದೆ.
ಖಾಲಿ ಆಗಿದೆ, ಚೆನ್ನಾಗಿದೆ.
ಖಾಲಿ ಖಾಲಿ ಸೂಪರ್ ಕಿಟಿ.
ಹಾಂ ಹಾಂ. ಶುಂಠಿ, ಏಲಕ್ಕಿ ಪುಡಿ, ಆಮೇಲೆ ಟೀ ಪುಡಿ, ಸಕ್ಕರೆ, ಹಾಲು.
ಇನ್ನೊಂದು ಹೇಳಲಿಲ್ಲ.
ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿಂದು ಏನು ವ್ಲಾಗು ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ. ಭಾನುವಾರದ ಸ್ಪೆಷಲ್ ಇಡ್ಲಿ, ಅಂದರೆ family get together ಅಂತಲೇ ಹೇಳ್ಬೋದು. ಅಣ್ಣ ಇವತ್ತು ಇಡ್ಲಿ ಎಲ್ರಿಗೂ ತೊಗೊಂಬರ್ತೀನಿ, ನೀವು ವಡ ಮಾಡಿರಿ ಅಂತ ಹೇಳಿದರು. ಹಾಗಾಗಿ ನಾವು ಇವತ್ತು ಆಂಟಿ ನೈಟು ಉದ್ದಿನಬೇಳೆ ನೆನೆ ಇಟ್ಟಿದ್ದರು, ನಾನು ರುಬ್ಕೊಡ್ತಾ ಇದ್ದೀನಿ. ಬಟ್ ಆಂಟಿಗೆ ಯಾಕಾದರೂ ರುಬ್ಕೊಡೋಕೆ ಹೇಳ್ಬಿಟ್ನೋ ಅಂತ ಅನಿಸ್ಬಿಟ್ಟಿತ್ತು ಅನಿಸುತ್ತೆ. ನಾನು ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಟೆ. ಇವತ್ತು ಉದ್ದಿನ ವಡೆಗೆ ಇದು ಇನ್ನೂ ಗಟ್ಟಿ ಇರಬೇಕಿತ್ತು, ಸ್ವಲ್ಪ ತೆಳ್ಳಗಾಗ್ಬಿಡ್ತು. ಆಂಟಿ ಅಂತೂ ಫುಲ್ ಬೇಜಾರಾಗ್ಬಿಟ್ಟಿದ್ರು. ನಾನು ರುಬ್ಕೊಡುವಾಗ ಸ್ವಲ್ಪ ಗಟ್ಟಿಗೆ ರುಬ್ಕೊಡ್ಬೇಕಿತ್ತು, ನಾನು ಸ್ವಲ್ಪ ತೆಳ್ಳಗೆ ರುಬ್ಕೊಟ್ಬಿಟ್ಟೆ. ರುಬ್ಬಿ ಆದಮೇಲೆ ಮೆಣಸಿನ್ಕಾಳು, ಉಪ್ಪು, ಜೀರಿಗೆ, ಆಮೇಲೆ ಸಣ್ಣ ಕೆಚ್ಚಿರೋಂಥ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಇಂಗು ಎಲ್ಲ ಹಾಕಿ, ಕರಿಬೇವು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಎತ್ತಿಡಬೇಕು. ಇಡ್ಲಿ ಬಂದ ತಕ್ಷಣವೇ, ತೊಗೊಬಂದ ತಕ್ಷಣವೇ ಬಿಸಿ ಬಿಸಿವೇ ಮಾಡ್ಕೊಂಡು ತಿಂದ್ಬಿಡೋಣ ಅಂತ ಮಿಕ್ಸಿ ಹಾಕ್ಕೊಂಡು ಇವನ್ನೆಲ್ಲ ಹೆಚ್ಚಿರೋಂಥವನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಕಲಸಿ ಎತ್ತಿಟ್ಕೊಂಡಿದ್ವಿ. ಇಡ್ಲಿ ಅಂದರೆ ಇವತ್ತು ಒಂದೊಂದು ಸರಿ ಅಣ್ಣ ಹಿಂಗೆ, ಸೋನು ಅಣ್ಣ ನಾನೇ ತೊಗೊಂಬರ್ತೀನಿ, ನೀವು ಮನೇಲಿ ಏನು ಮಾಡಿಬಿಡ್ರಿ ಅಂತ ಹೇಳ್ತಾ ಇರುತ್ತೆ. ಹಾಗಾಗಿ ನಾವು ಇವತ್ತು ಮನೇಲಿ ಏನೂ ಟಿಫನ್ ಮಾಡಿರಲಿಲ್ಲ, ಅಣ್ಣನೇ ತೊಗೊಬಂದಿದ್ರು. ನೋಡಿರಿ ಇಲ್ಲಿ ಆಂಟಿ ಬೇಜಾರಾಗಿ ಬಿಡ್ತಾ ಇದ್ದಾರೆ. ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟೆ, ಒಂಚೂರು ಗಟ್ಟಿ ರುಬ್ಕೊಟ್ಟಿದ್ರೆ ಚೆನ್ನಾಗಿತ್ತು. ಆಂಟಿಗಂತೂ ಅನಿಸ್ತೈತಿ ಹೊರಗಡೆ ತಿನ್ನೋದ್ರಿಂದ ಏನು ತಪ್ಪಿಲ್ಲ, ಬಟ್ ನಾವೇನು ಯಾವಾಗಲೂ ಹೊರಗಡೆ ತಿನ್ನಲ್ಲ, ಅಪರೂಪಕ್ಕೆ ಒಂದ್ಸತಿ ಹೊರಗಡೆ ತಿನ್ನೋದ್ರಿಂದ ಏನು ತಪ್ಪಿಲ್ಲ. ಬಟ್ ಇಡ್ಲಿ ಒಂದು ತರಿಸಿದ್ವಿ, ವಡ ಮಾತ್ರ ಮನೆಯಲ್ಲೇ ಮಾಡಿದ್ವಿ. ಅಲ್ಲಿಂದ ತರೋದ್ರೊಳಗೆ ತಣ್ಣಗಾಗ್ಬಿಡುತ್ತೆ, ವಡಗಳೆಲ್ಲ ಮೆತ್ತಗಾಗ್ಬಿಡುತ್ತೆ. ಬಿಸಿ ಬಿಸಿ ಗರಿ ಗರಿ ಮಾಡ್ಕೊಂಡು ಇಡ್ಲಿ ಬಂದ ತಕ್ಷಣ ಎಲ್ರಿಗೂ ಜೊತೆಗೆ ಹಾಕ್ಕೊಟ್ಬಿಡೋಣ ಅಂತ ಮನೆಯಲ್ಲೇ ಮಾಡ್ತಾಯಿದ್ವಿ. ಈ ಥರ ಆಂಟಿ ಅಂತೂ ನಮ್ಮ ಮನೇಲಿ ಈ ವಡಗಳನ್ನೆಲ್ಲ ಮಾಡೋದ್ರಲ್ಲಿ ಫೇಮಸ್ ನಮ್ಮ ಆಂಟಿ. ತುಂಬ ಬಿಸಿ ಬಿಸಿ ಈಗೇನು ಇಡ್ಲಿ ಬರೋದು ಅಂತ ಕಾಯ್ತಾಯಿದ್ವಿ, ಇಡ್ಲಿನೂ ಬಂದವು.
ಈ ಥರ ಎಲ್ಲ ಬಿಸಿ ಬಿಸಿ ಮಾಡ್ಕೊಂಡು ಇಡ್ಲಿ ಜೊತೆ ತಿಂತಾಯಿದ್ವಿ. ಅದಾದಮೇಲೆ ಯಾರಿಗೆಲ್ಲ ಬಾಯಿ ಹೊಡೆದಿರುತ್ತೆ, ಈ ಶೀತಕ್ಕೆ ಹೀಟಿಗೂ ಬಾಯಿ ಹೊಡೆಯುತ್ತೆ, ಶೀತಕ್ಕೂ ಬಾಯಿ ಹೊಡೆಯುತ್ತೆ, ಅವ್ರು ಈ ಥರ ಟಿಪ್ಸ್ ಟ್ರೈ ಮಾಡಿ ನೀವು.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಹೆಲ್ತ್ ಟಿಪ್ಸ್ ಹೇಳ್ತಾ ಇದ್ದೀನಿ. ಏನಂದರೆ, ನಿಮ್ಮ ಬಾಡಿ ಏನಾದರೂ ಹೀಟ್ ಆಗಿತ್ತು ಅಂದರೆ, ಹೆವಿ ಅಂದರೆ ಏನಾದರೂ ಹೀಟಿನ ಪದಾರ್ಥ ತಿಂತಿರ್ತಾರೆ, ವರ್ಕೌಟ್ ಮಾಡೋರೆಲ್ಲ ಚಿಕನ್ನು ಆಮೇಲೆ ಮೊಟ್ಟೆ ಎಲ್ಲ ಡೈಲಿ ತಿಂತಿರ್ತಾರೆ, ಅವಾಗ ಬಾಡಿ ಹೀಟ್ ಆಗುತ್ತೆ. ಆ ಹೀಟನ್ನು ಕಂಟ್ರೋಲ್ ಮಾಡೋಕ್ಕೆ ಈ ಥರ ಬಾದಾಮಿ ಅಂಟು ಅಂದರೆ ಬಾದಾಮಿ ಅಂಟು ಸಿಗುತ್ತೆ. 2 ಕಾಳು ಹಾಕಿದರೆ ಲೋಟ ತುಂಬ ನೆನೆ ರಾತ್ರಿ.
ನಾಲ್ಗೆ ಹೊಡೆದಿದ್ರೆ, ಹೀಟ್ ಆಗಿದ್ದರೆ ಈ ಥರ ಬಾದಾಮಿನ ಅಂಟು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಸಕ್ಕರೆ ಹಾಕ್ಕೊಂಡು ತಿನ್ನೋದ್ರಿಂದ ಹೀಟ್ ಕಮ್ಮಿ ಆಗುತ್ತೆ.
ಓಪನ್ ಮಾಡೋಣ. ಏನಣ್ಣ ಇವು ಎಂಥ ಇಡ್ಲಿ?
ಚಿಬ್ಲಿ ಇಡ್ಲಿ.
ಚಿಪ್ಲಿ ಇಡ್ಲಿ. ನಮ್ಮ ಮನೆಗೆ ಇವತ್ತು ಸ್ಪೆಷಲ್ ಚಿಪ್ಲಿ ಇಡ್ಲಿ. ಯಾಕೆ ಅಂದರೆ ಇವತ್ತು ಭಾನುವಾರ ಸ್ಪೆಷಲ್. ಎಲ್ಲರ ಮನೆಗೆ ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಮಾಡ್ಕೊಂತಿದ್ರೆ ನಮ್ಮ ಮನೇಲಿ ಇಡ್ಲಿ ವಡೆ ಸ್ಪೆಷಲ್ ಇವತ್ತು ಭಾನುವಾರ. ಅಣ್ಣ ಇದು ನಾನು ಆ ಚಿಪ್ಲೊಳಗೆ ಕೊಡ್ತಾರೆ ಅನ್ಕೊಂಡಿದ್ದೆ ಅಣ್ಣ.
ಅದು ಬುಟ್ಟು ಬೇಕಲ್ಲ ವಾಪಸ್.
ಅವ್ರಿಗೆ ಬೇಕಲ್ಲ.
ಅಣ್ಣಂದು ಇವತ್ತು ಸ್ಪಾನ್ಸರ್ಸ್.
ಏನಿಲ್ಲ,
ಅಣ್ಣ ಇಲ್ಲ, ಅಣ್ಣನೇ. ಹಾಕೊಳ್ಳೋಣ.
ಏ ಬರ್ರಿ ಆಂಟಿ, ಅಷ್ಟ್ರು ಒಟ್ಟಿಗೆ.
ನಾನು ಅದ್ರೊಳಗೆ ಕೊಡ್ತಾರೆ ಅಂತ ಫೀಲ್ ನಂದರ್ಶಿತ.
ಏ ಕೊಡಲ್ಲ, ಅವ್ರಿಗೆ ಬೇಕಲ್ಲ.
ಬುಟ್ಟಿ ಬೇಕಲ್ಲ.
ಬುಟ್ಟಿ ಒಳಗೆ ಕೊಡ್ತಾರೆ.
ಅಲ್ಲ, ಒಂದು ಬುಟ್ಟಿ ಅಲ್ಲಿಗೆ ಎಷ್ಟು ಬುಟ್ಟಿ ಕೊಡ್ಬೇಕು ಅವ್ರು? 20, 25 ಬುಟ್ಟಿ ಕೊಡ್ಬೇಕು ಅವ್ರು ನಮಗೆ.
ಹೌದಾ? ನಾನು ಚಿಬ್ಲು ಇಡ್ಲಿ ಅಂದ್ರೆ ಅದ್ರೊಳಗೆ ಕೊಡ್ತಾರೆ ಅನ್ನೋ ಕ್ಯಾಟ್ರಿಂಗ್ ಆರ್ಡರ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ.
ಅಲ್ಲೇ ತಿನ್ನೋದಾದ್ರೆ ಅಲ್ಲೇ ಕೊಡ್ತಾರೆ, ನಾವು ತಕ್ಕೊಂಡು ತಿನ್ಬೇಕು. ಬಟ್ ಪಾರ್ಸಲ್ ಅಂತ
ಅಲ್ಲೇ ನಾವು ಉಡುಪಿ ತಿಂತೀವಂತ
ಇಲ್ಲ ಇಲ್ಲ, ಅಲ್ಲಿ
ಅದು ಕಡುಬು.
ಬಾಳೆ.
ಅದು ಕಡುಬು ಅಂಟೆ, ಅದು ಕೊಟ್ಟೆ ಕಡುಬು ಇಲ್ಲೆಲ್ಲೂ ಸಿಗಲ್ಲ.
ಕಡುಬು, ಅದು ಕೊಟ್ಟೆ ಕಡುಬು ಅದು.
ಅದು ನನಗೆ ಭಾರಿ ಇಷ್ಟ ಅದು ಕೊಟ್ಟೆ ಕಡುಬು.
ಎಲ್ಲಿ ಸಿಗುತ್ತಣ್ಣ ಅದು ಕೊಟ್ಟೆ ಕಡುಬು?
ಅದು ತೀರ್ಥಹಳ್ಳಿ, ತೀರ್ಥಹಳ್ಳಿ ಉಡುಪಿ
ಉಡುಪಿ ಉಡುಪಿ ಉಡುಪಿ ತಿಂದಿಲ್ವಾ?
ತಿಂದಿಲ್ಲ ಮರೈತಿ, ತಿನ್ಬೇಕು ಕೊಟ್ಟೆ ಕೊಟ್ಟೆ ಕಡುಬು.
ಕೊಟ್ಟೆ ಕಡುಬು ನನಗೆ ಭಾರಿ ಇಷ್ಟ ಅದು.
ಇಲ್ಲ ಕಣಂಟಿ, ನಾವು ಉಡುಪಿಗೆ ಹರ್ಸತಿ ಹೋಗ್ತೀವಿ, ನಾವು ಒಂದ್ಸತಿನೂ ತಿಂದಿಲ್ಲ.
ನಮಗೆ ಹೋಗಿದ್ದಾಗ ಸಿಕ್ಕಿದ್ದು.
ನಾನು ಯಾವಾಗಲೂ ಕೊಟ್ಟೆ ಕಡುಬೆ ತಿನ್ನೋದು. ಉಡುಪಿ ಮಣಿಪಾಲ.
ಕೊಟ್ಟೆ ಕಡುಬು ಇಷ್ಟು ಉದ್ದ ಇರತ್ತೆ, ರೌಂಡಕ್ಕೆ ಹಿಂಗ್ ಕೊಳವೆಯಲ್ಲಿ ಇದ್ ಮಾಡಿರ್ತಾರೆ, ಬೇಯಿಸಿರ್ತಾರೆ.
ಇವ್ರನ್ನ ಕೇಳಂಟಿ, ಇವ್ರಿಬ್ರನ್ನ ಎಲ್ಲಿ ಯಾರು ಸ್ಪೆಷಲ್ ಎಲ್ಲ ಹೇಳ್ತಾರೆ ಇವ್ರ ಹತ್ರ, ಎಲ್ಲ ಎಕ್ಸ್ಪ್ಲೋರ್ ಮಾಡಿ.
ಇಲ್ಲ, ಕೊಟ್ಟೆ ಕಡುಬು ತುಂಬಾ ಚೆನ್ನಾಗಿರುತ್ತೆ.
ಇಡ್ಲಿನೂ ಬಂದವು. ಅದಾದಮೇಲೆ ಬಿಸಿ ಬಿಸಿ ಬೋಂಡನೂ
ನಾವಂತೂ ಸಖತ್ ತಿಂತಿದ್ದೆ ನಾನು.
ಅಮ್ಮಿ ಎಲ್ಲರಿಗೂ ಒಂದೊಂದೇ ಹಾಕಿನಿ.
ರೆಡಿ ಆಗ್ತಾಯಿದ್ವಿ, ಉದ್ದಿನ ವಡೆ ಎಲ್ರಿಗೂ ಸರ್ವ್ ಮಾಡ್ತಾಯಿದ್ದೆ.
ಎರಡೆರಡು ಹಾಕು.
ಅಮ್ಮನೂ ಬಂದಿದ್ದರು, ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ.
ಹಾಂ, ಊರಿಗೆ ಎರಡೆರಡ ದೊಡ್ಡವ್ರಿಗೆಲ್ಲ.
ಕರ್ದ್ ಬಂದೇನಾ ಪಾಪು?
ಈ ಥರ ಬಿಸಿ ಬಿಸಿ ಎಲ್ರಿಗೂ ಬಡಿಸ್ಕೊಡ್ತಾ ಇದ್ವಿ. ಎಲ್ಲರ ಜೊತೆ ಕುತ್ಕೊಂಡು ನಕ್ಕಂತ ಊಟ ಮಾಡೋದಿದೆಯಲ್ಲ, ಒಂಥರ ಖುಷಿ ವಿಚಾರ.
ಹಾ, ಇದು ಹುಡುಗರಿಗೆ. ಹೆಂಗೈತೆ ಇಡ್ಲಿ?
Super super.
ನನ್ ಮಗ ಸೂಪರ್ ಐತೆ ಹೇಳ.
ಸಖತ್ತಾಗಿದೆ ಇಡ್ಲಿ.
ಸೂಪರಾ? Thanks ಅಣ್ಣ. ಅಣ್ಣಗೆ thanks ಹೇಳ್ಬೇಕು.
ಅವೆಲ್ಲ ಇಲ್ಲ.
ಏ ಯಾಕೆ ಅಣ್ಣಂದೇ ಅಪ್ಪಿ ಸ್ಪಾನ್ಸರ್ಸ್.
ಹೌದಾ?
ಹ್ಞೂ, ಅಣ್ಣ ಇವತ್ತು ಪಾರ್ಟಿ ಕೊಡಿಸ್ತಾ ಇರೋದು.
ಬಡ ತಿಂತಾನೆ.
Family get together.
ಹಾಂ, ಹಂಗೆ ಹಾಕ್ತೀನಿ ತಾಳ್ರಿ.
ಇವ್ರು ಅನ್ಕಂತಾರೆ ಇವ್ರು ಎಷ್ಟು ಸತಿ family get together ಮಾಡ್ತಾರೆ ಅಂತ
ನಾವು ಯಾವಾಗಲೂ
ಅಲ್ಲ.
ನಮ್ಮ ಮನೆಗೆ ಯಾವಾಗ ಡೈಲಿ ಗೊತ್ತಾ? ಏನು ಮುಟ್ಟಂಗಿಲ್ಲ ನೀನು.
ಅಯ್ಯ ಹಂಗಲ್ಲ, ಎತ್ಕೋಬೇಕು ಅವನ್ನ.
ಅಲ್ಲಿ ನೋಡ, ಅಲ್ಲಿ ನೋಡ, ನಮ್ಮ ಶುಭೋದಯಗಳು. ಅಯ್ಯೋ, ಹೆಂಗ್ ಮಾಡ್ತಾನ ಹಂಗೆ.
ಮಾ, ಹೆಂಗೈತೆ ಟೇಸ್ಟು?
ಸೂಪರ್ ಆಗೈತೆ.
ನಿಜ.
ಇದು ಏನು ಹಾಕ್ತಿರೋದು ನೀನು?
ಹಾಲಿನ ಪೌಡ್ರು ಟೀ ಮಾಡ್ತಾಯಿದ್ದೀನಿ.
ಹ್ಞೂ.
ಹಾಲಿನ ಪೌಡ್ರು ಈಗ ಕುದಿಯೋಕಾರೆ ಹಿಂಗೆ ಹಾಲಿನ ಪೌಡ್ರದ್ದು ಹಾಕಿ ಮತ್ತು ಏಲಕ್ಕಿ ಲವಂಗ.
ಇದು ಆಲ್ರೆಡಿ ಏಲಕ್ಕಿ ಹಾಕಿದೆ ಇದರಲ್ಲಿ.
ಹಾಂ, ಆಲ್ರೆಡಿ ಏಲಕ್ಕಿ, ಟೀ ಪುಡಿ, ಹಾಲು, ಸಕ್ಕರೆ ಹಾಕಿ ಚೆನ್ನಾಗಿ ಕುದೈತೆ.
ಹಾಂ,
ಈಗ ಶುಂಠಿ ಮತ್ತು ಲವಂಗ ಹಾಕ್ತಾಯಿದ್ದೀನಿ.
ಓಕೆ.
ಒಳ್ಳೆ ಇಡ್ಲಿ ತಿಂದಾದ್ಮೇಲೆ ಈ ಥರ ಟೀ ಬೇಕೇ ಬೇಕಲ್ವಾ?
ಹ್ಞೂ.
ಹೌದಾ ಚೈ?
ಓಕೆ, ಇದು ಕುದಿಬೇಕಾದ್ರೆ ಹಾಕ್ಬೇಕಾ, ಮುಂಚೆನೇ ಸ್ಟಾರ್ಟಿಂಗ್ ಹಾಕ್ಬೇಕಿತ್ತ?
ಸ್ಟಾರ್ಟಿಂಗ್ ಹಾಕಿರೆ ಒಡ್ದೋಕತ್ತಮ್ಮಿ ಹಾಲು.
ಓಕೆ.
ಮೇ ಹೋಟೆಲ್ಗಳಿಗೆಲ್ಲ ಹಿಂಗೆ ಮಾಡೋದು ಟೀನ ಹಾಲಿನ ಪೌಡ್ರ್ ಹಾಕಿ ಮಾಡ್ತಾರೆ.
ನಮ್ಮನೆ ಪೆನ್ಸಿಲ್ಗಳೆಲ್ಲ ಅಡುಗೆ ಮನೆ
ಮತ್ತು ಮಕ್ಕಳಿದ್ರೆ ಮನೆ
ಏನಕ್ಕೆ?
ನಾನು ಸುಮ್ಮನೆ ಇದು ಪೋಸ್ ಕೊಡ್ಬೇಕು.
ಖಾಲಿ ಆಗಿದೆ.
ಖಾಲಿ ಆಗಿದೆ, ಚೆನ್ನಾಗಿದೆ.
ಖಾಲಿ ಖಾಲಿ ಸೂಪರ್ ಟೀ.
ಹಾ ಹಾ.
ಹಿಂಗೆ ಹೇಳ್ಬೇಕು ಅಶ್ವಿತಾ, ಆ ಶುಂಠಿ ಫ್ಲೇವರು
ಅವನು ಹೇಳ್ತಿದ್ದ
ಅದು ಬಾಯಿಗೆ ಹಂಗೆ ಹಂಗೆ ಬರ್ತಾ ಇದೆ.
ಹಂಗೆ ಬರ್ತಾ ಇದೆ.
ಒನ್ ಮೋರ್ ಅನ್ಬೇಕು.
One more one.
ಚೆನ್ನಾಗಿದೆ. ಇವಾಗ
ಸಖತ್ತಾಗಿದೆ ಟೀ.
ಏನೇನು ಹಾಕಿರ್ಬೋದು ಅದರೊಳಗೆ?
ಶುಂಠಿ, ಏಲಕ್ಕಿ ಪುಡಿ, ಆಮೇಲೆ ಟೀ ಪುಡಿ, ಸಕ್ಕರೆ, ಹಾಲು.
ಇನ್ನೊಂದು ಹೇಳಲಿಲ್ಲ,
ಏನು?
ಇನ್ನೊಂದು ಇಂಗ್ರೀಡಿಯೆಂಟ್ ಎಕ್ಸ್ಟ್ರಾ ಹಾಕಿದ್ವಿ, ಶುಂಠಿ ಹಾಕಿದ್ದೀವಿ,
ಹಾಲು, ಶುಂಠಿ, ಏಲಕ್ಕಿ,
ಇನ್ನೊಂದು
ಏಲಕ್ಕಿ, ಅದ್ರ ಬಿಟ್ಟು ಇನ್ನೊಂದು ಹಾಕಿದ್ದೀವಿ.
ಟೀ ಪುಡಿ,
ಕ್ಲೋ ಇದು
ಟೀ ಪುಡಿ, ಸಕ್ಕರೆ,
ಅದೆಲ್ಲ ಹೇಳಿದ್ರಿ ಸಾಕು.
ಬಿರಿಯಾನಿ ಎಲೆ,
ಇಷ್ಟುದ್ದ,
ಹಾ, ಬಿರಿಯಾನಿ ಎಲೆ,
ಏಲಕ್ಕಿ,
ಇದು ಇಷ್ಟುದ್ದ ಇರುತ್ತಲ್ಲ,
ಲವಂಗ ಲವಂಗ
ಚಕ್ಕೆ ಚಕ್ಕೆ ಚಕ್ಕೆ
ಲವಂಗ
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 ಚಕ್ಕೆ, ಲವಂಗ.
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 ಮಸಾಲಾ ಟೀ, ಬಿರಿಯಾನಿ ಮಸಾಲಾ ಟೀ ಆಗಿದೆ.
ಮಾಡ್ತಾರ ಹಿಂಗೋ ಮಸಾಲ ಟೀ.
ತಿಂಡಿ ಎಲ್ಲ ತಿಂದು ಬಿಸಿ ಬಿಸಿ ಟೀ ಕುಡಿದು ಕುತ್ಕೊಂಡಿದ್ವಿ. ಇವ್ನು ಟೆಡ್ಡಿ ಸುಮ್ಮನೆ ನೋಡೋಣ ಅಂತ ನನ್ನ ಮಗಳನ್ನ ಎತ್ಕೊಂಡ್ರೆ ನೋಡ್ರಿ ಹೆಂಗೆ ಮಾಡ್ತಿದ್ದಾನೆ ಟೆಡ್ಡಿ.
ನೀನ್ ಯಾಕೆ ಬೇಕು? ಯಾಕೆ ನೀ ಬೇಡ, ನಡಿ.
ಒಟ್ಟು ಅವನಿಗೆ ಯಾವ ಮಕ್ಕಳನ್ನೂ ಎತ್ಕೋಬಾರ್ದು, ಅವನನ್ನಷ್ಟೇ ಎತ್ಕೋಬೇಕು.
ನೀನ್ ಚೈತ್ರ ಮತ್ತೆ
ಹೆಂಗೆ ಮಾಡ್ತಿದ್ದಾನೆ ಅಂದರೆ ನೋಡ್ರಿ ಇಲ್ಲಿ.
ನಮ್ಮ ಮಗಳು, ನಮ್ಮ ಮಗಳು, ನಮ್ಮ ಮಗಳು.
ಬಾ ಇಲ್ಲಿ ಬಾ ಬಾ ಬಾರೆ.
ಜಾನಿ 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 ಜಾನಿ. ಏನು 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 ಏನು
ಕಡೆಯಲ್ ಬಿಡ.
ನೀನ್ ಬೇಡ ಹೋಗಟ್ಟಿದಿ.
ಈ ಪಟ್ಟಿ ಇಟ್ಕೊಳ್ಳವ.
ಹಾಕಿ ಹಾಕಿ ನೊಟ್ಟ ಹಾಕಿ ಎತ್ಕೋಬೇಕು ಅಲ್ಲಿ ತನಕ ಹಂಗೆ.
ಅಕ್ಕಿ ಎತ್ಕೋಬೇಕು ಈಗ.
ಬಾ ನನ್ನ ಹತ್ರ ಬಾ ಬಾರ್. ಯಾಕೆ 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 ಇವನ್ ಭಾರಿ ಇದನ್ ಇವನು ಇವನು.
ಅವಳು ಎತ್ಕೋಬೇಕು ಮೊದಲು. ಯಪ್ಪ, ಅದು ಹಾಕಿ ಅಷ್ಟು.
ಎಲ್ಲಿ?
ಗಟ್ಟಿ ಹಿಡ್ಕಂತಾನೆ.
ಹೌದಾ? ಈಗ ಸಮಾಧಾನ ಆತೇನಪ್ಪ? ಹಾ, ಈಗ ಸಮಾಧಾನ ಆತ ನಿನಗೆ?
ಯಾಕೆ, ಏನಾಯ್ತು, ಏನಾಯ್ತು?
ಇವನಿಗೆ ನಮ್ಮ ಮಗಳು ನಾವ್ ಎತ್ಕೊಂಡಂಗಿಲ್ಲ, ಹಂಗ್ ಮಾಡ್ತಾನೆ.
ಟೆಡ, ಯಾಕೆ ಪೂಜೆ, ಯಾಕೆ ಪೂಜೆ ಹಂಗೆ ಮಾಡೋದು?
ಹೇಳಿ, ನೀನ್ ಬೇಡ ಹೇಳಿ.
ಇದಾಗಿತ್ತು ಭಾನುವಾರದ ಸ್ಪೆಷಲ್ ಚಿಬ್ಲು ಇಡ್ಲಿ, ಉದ್ದಿನ ವಡ, ಟೀ ಜೊತೆ ನಮ್ಮ ಎಲ್ಲರೂ ಕುತ್ಕೊಂಡು family get together ಆಗಿತ್ತು. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಇದಾಗಿತ್ತು ನಮ್ಮ ಲಾಗ್, ಬೆಳಗ್ಗಿನ ಬ್ರೇಕ್ಫಾಸ್ಟ್ ಲಾಗು. ಯಾರಿಗೆಲ್ಲ ಈ ಲಾಗ್ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡದೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thanks for watching.